Hello my dear friends, welcome to today's vlog, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತೊಂದು ಒಂದು ಒಳ್ಳೆ ಟಾಪಿಕ್ ಜೊತೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ನಾವು ಲೇಡೀಸು ಎಸ್ಪೆಷಲಿ ಈ ರೀತಿ ಥಿಂಕ್ ಮಾಡ್ತಾಯಿದ್ರೆ ನಮ್ಮಷ್ಟು ದೊಡ್ಡ ಮೂರ್ಖರು ಇನ್ನೊಬ್ಬರಿಲ್ಲ. ಯಾವ ರೀತಿ ಥಿಂಕ್ ಮಾಡಬಾರ್ದು, ನಾನೊಂದು ಹತ್ತು ರೀತಿ ಬರೆದಿದ್ದೀನಿ. ಈ ಹತ್ತು ರೀತಿಯಲ್ಲಿ ಯಾವ ರೀತಿ ನಾವು ಥಿಂಕ್ ಮಾಡ್ತಾಯಿದ್ರು, ನಾನು ಹೇಳದ್ನಲ್ಲ, ನಮ್ಮಷ್ಟು ಮೂರ್ಖರು ಇನ್ನೊಬ್ರು ಇರಲ್ಲ. ಫಸ್ಟ್ ಬಂದು ನಾವೇನು ಅನ್ಕೋತೀವಿ, ಎಲ್ಲರೂ ನಮ್ಮ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ ಅಂದರೆ, ನಾವು ಅವ್ರ ಫೀಲಿಂಗ್ಸ್ನ ಅರ್ಥ ಮಾಡ್ಕೋತೀವಿ, ಅವರೂ ನಾವು ಹೇಳ್ದೇ ಕೆಲವು ಸತಿ ಹೇಳಿನೂ ಅರ್ಥ ಮಾಡ್ಕೊಳ್ಳಲ್ಲ ಎಷ್ಟೋ ಸರಿ. ಬಟ್ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ, ನಾವು ಹೇಳ್ದೇ ಅವರೆಲ್ಲ ಎಕ್ಸ್ಪೆಕ್ಟ್ ಅರ್ಥ ಮಾಡಿಕೊಂಡು ನಮ್ಮನ್ನು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ಇಂಪಾರ್ಟೆನ್ಸ್ ಕೊಟ್ಕೊಳ್ಳಿ, ಈ ಥರ ಎಲ್ಲ ಥಿಂಕ್ ಮಾಡ್ತಾ ಇರ್ತೀವಿ. ಸೊ ಯಾವಾಗ್ಲೂ ಅಷ್ಟೇ, ಎಷ್ಟು ನಾವು ಕಡಿಮೆ ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಿರ್ತೀವೋ, ನಮ್ಮ ಫೀಲಿಂಗ್ಸ್ನ ಆದಷ್ಟು ಕಡಿಮೆ ಮಾಡ್ಕೋತೀವೋ, ಅಷ್ಟು ಲೈಫಲ್ಲಿ ಖುಷಿಯಾಗಿರ್ತೀವಿ. ನಾವು ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳಿ, ನಮ್ಮ ಬಗ್ಗೆ ಯೋಚನೆ ಮಾಡಲಿ ಅಂತ ಅಂದ್ಕೊಂಡ್ರೆ ಅದು ದೊಡ್ಡ ಮೂರ್ಖತನ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾವು ತುಂಬ ಲೇಡೀಸ್ ಹೇಗೆ ಅಂದರೆ, ತುಂಬ ಎಲ್ರೂ ಇಷ್ಟಪಡ್ತೀವಿ. ಮಕ್ಕಳಾಗಿರ್ಬೋದು, ಪೇರೆಂಟ್ಸ್ನ, ಮತ್ತು ಪಾರ್ಟ್ ಲೈಫ್ ಪಾರ್ಟ್ನರ್ನ, ಎಲ್ರಿಗೂ ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ. ಅಂದರೆ ಲವ್ ಮಾಡ್ತೀವಿ ನಾವು, ಅಷ್ಟೊಂದು ಜೆನ್ಯೂನಾಗಿ ಲವ್ ಮಾಡ್ತೀವಿ. ಲೇಡೀಸ್ ಆ ಥರನೇ ನೇಚರು <laughs> ಮೆಜಾರಿಟಿ. ಬಟ್ ನಾವು ಅದೇ ರೀತಿ ಅವರು ನಮ್ಮನ್ನು ಲವ್ ಮಾಡ್ತಾರೆ. ಸೊ ಅದನ್ನು ಇನ್ ಟರ್ನ್ ಎಕ್ಸ್ಪೆಕ್ಟ್ ಮಾಡೋದು ತುಂಬಾ ತಪ್ಪಾಗುತ್ತೆ, ಆಮೇಲೆ ನೋವಾಗುತ್ತೆ, ಅದು ದೊಡ್ಡ ಮೂರ್ಖತನ. ಸೊ ನಾವು ಲವ್ ಮಾಡ್ತೀವಿ ಅಂದರೆ, ನಾನು ಯಾವಾಗಲೂ ಹೇಳೋಂಗೆ, ಲವ್ ಯಾವಾಗಲೂ ಬಿಸ್ನೆಸ್ ಥರ ಆಗಿರಬಾರ್ದು. ನಾವು ಪ್ರೀತಿ ಮಾಡಬೇಕು, ಯಾವುದೇ ಒಂದು ಕಂಡೀಷನ್ ಇಲ್ಲದೆ ಪ್ರೀತಿ ಮಾಡಬೇಕು. ನೆಕ್ಸ್ಟ್ ಅವರಿಂದನೂ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಅಂದರೆ, ಅದು ಗಿವ್ ಆ್ಯಂಡ್ ಟೇಕ್ ಪಾಲಿಸಿ, ಒಂಥರ ಬಿಸ್ನೆಸ್ ಥರ ಆಗೋಗುತ್ತೆ. ಸೊ ನಮ್ಮ ಕರ್ತವ್ಯ ಏನಿದ್ದು ಆ ಥರ, ನನ್ನ ನನಗಿಷ್ಟ, ನಾನು ಲವ್ ಮಾಡ್ತೀನಿ ಅಷ್ಟೇ, ನಾನು ಪ್ರೀತಿಸ್ತೀನಿ. ನನ್ನ ಮಕ್ಕಳು ನನಗಿಷ್ಟ, ನಾನು ಪ್ರೀತಿಸ್ತೀನಿ. ಇನ್ಟರ್ನ್ ಅವರಿಂದ ನಾವೇನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ನಾನು ಇಷ್ಟೊಂದು ಪ್ರೀತಿಸ್ತಾ ಇದ್ದೀನಿ, ಅವರು ನಾನೇನು ಇದೇ ಮಾಡ್ತಿಲ್ಲ ಅಂತ. ಸೊ ಅವರು ಪ್ರೀತಿಸ್ತಾರೆ, ಅವರು ಮಾಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಕಾಯ್ತಾ ಇದ್ದರೆ ಅದರಷ್ಟು ದೊಡ್ಡ ಮೂರ್ಖತನ ಇನ್ನೊಂದಿಲ್ಲ. ನೆಕ್ಸ್ಟ್ ಬಂದು ನಮ್ಮ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ, ನನಗೆ ಸಾಕಾಗಿದೆ, ನನಗೆ ಹುಷಾರಿಲ್ಲ, ಬೆಳಗ್ಗಿಂದ ನಾವು ಸುಸ್ತಾಗಿರ್ತೀವಿ, ಮನೆಗೆ ಬಂದಿದ ತಕ್ಷಣ ಹೆಲ್ಪ್ ಮಾಡಲಿ ಎಲ್ಲರೂ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಬಟ್ <laughs> ಹೆಲ್ಪ್ ಮಾಡಬೇಕು, ಅವ್ರು ಅದು ಅವ್ರ ನೇಚರಲ್ಲಿ ಬರಬೇಕು ಅಷ್ಟೇ. ನಾವು ಇದೆಲ್ಲ ಬಂದ್ಬಿಟ್ಟು ಈ ಥರ ಥಿಂಕ್ ಮಾಡ್ತಾ ಇದ್ದರೆ ಸಫರ್ ಆಗೋದು ನಾವೇ, ಲೈಫ್ ಡಿಸ್ಟರ್ಬ್ ಆಗೋದು ನಮ್ಮದೇ. ಸೊ ನ್ಯೂಟ್ರಲ್ ಆಗಿ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ಮಾಡ್ಕೊಂಡು ಹೋಗ್ತಾ ಇದ್ದರೆ ಲೈಫು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇವ್ರು ಹೆಲ್ಪ್ ಮಾಡಲಿ, ಅವ್ರು ಹೆಲ್ಪ್ ಮಾಡಲಿ, ಯಾಕೆಂದರೆ ನಾವು ಹೆಲ್ಪ್ ಮಾಡ್ತಿರ್ತೀವಿ ಅವ್ರಿಗೆ. ಏನೋ ಸಣ್ಣ ಪುಟ್ಟ ನಮ್ಮ ಮಕ್ಳಿಗಾಗಲಿ, ಪಾರ್ಟ್ನರ್ಗಾಗಲಿ, ಇನ್ಲಾಸ್ ಎಲ್ರಿಗೂ ಹೆಲ್ಪ್ ಮಾಡೇ ಮಾಡ್ತೀವಿ. ಬಟ್ ಅವ್ರು ಹೆಲ್ಪ್ ಮಾಡ್ತಾರೆ ಅಂದರೆ ಅವ್ರ ದೊಡ್ಡ ಗುಣ ಆ್ಯಕ್ಚುಲಿ, ಆಯಿತಾ? ಎಷ್ಟು ಕಷ್ಟಪಟ್ಟು ಬಂದಿರ್ತಾಳೆ, ಮಾಡಲಿ. ಈಗ ನಮ್ಮ ಮನೇಲಿ ತುಂಬಾ ಹೆಲ್ಪ್ ಮಾಡ್ತಾರೆ. ಸೊ ಆ ಥರ ಇದ್ದರೆ ಅದು ಅವ್ರ ದೊಡ್ಡ ಗುಣ ಅಷ್ಟೇ, ಅರ್ಥ ಮಾಡ್ಕೊಳ್ಳೋ ಗುಣ ಇದೆ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ ಅದು ನಮ್ಮ ಮೂರ್ಖತನ. ಆ ಥರ ಎಕ್ಸ್ಪೆಕ್ಟೇಷನ್ಸ್ ಇರಬಾರ್ದು. ನಾವು ಹೆಲ್ಪ್ ಮಾಡ್ತೀವಿ, ಅದು ನಮ್ಮ ನೇಚರು, ನಾವು ಹೆಲ್ಪ್ ಮಾಡಬೇಕು ಅಷ್ಟೇ. ಅವರಿಂದ ಏನೂ ಎಕ್ಸ್ಪೆಕ್ಟ್ ಮಾಡಿಕೊಂಡು ನೋವನ್ನ ಪಡ್ಕೊಳಕ್ಕೆ ಹೋಗಬಾರ್ದು. ನೆಕ್ಸ್ಟು ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ ಮಕ್ಕಳಲ್ಲಿ, ಓಕೆ ನಾವು ಇಷ್ಟೊಂದು ತ್ಯಾಗಗಳನ್ನ ಮಾಡ್ತಾಯಿದ್ದೀವಿ, ನಮ್ಮ ಲೈಫೇ ಮಕ್ಕಳಿಗೋಸ್ಕರ ಸವಿಸ್ತಾ ಇದ್ದೀವಿ, ಅವರೇನೋ ದೊಡ್ಡವರಾದ್ಮೇಲೆ ತುಂಬ ಚೆನ್ನಾಗಿ ನಮ್ಮನ್ನು ನೋಡ್ಕೋತಾರೆ, ಬೆಲೆ ಕೊಡ್ತಾರೆ, ಎಷ್ಟು ಇಂಪಾರ್ಟೆನ್ಸ್ ಕೊಟ್ಬಿಡ್ತಾರೆ, ಅವ್ರ ಲೈಫಲ್ಲಿ ನಾವೇ ಎಲ್ಲ, ಈ ಥರ ಅಂದ್ಕೊಳ್ಳೋದು ತುಂಬ ದೊಡ್ಡ ಮೂರ್ಖತನ. ನಮ್ಮ ಜವಾಬ್ದಾರಿ, ನಾವು ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೀವಿ ಅಂದರೆ ನಮ್ಮ ಜವಾಬ್ದಾರಿ ಅದು, ನಾವು ಅವ್ರನ್ನ ಬೆಳೆಸೋದು, ಒಳ್ಳೆ ರೀತಿಯಲ್ಲಿ ಬೆಳೆಸೋದು, ಅವ್ರಿಗೆ ಒಂದು ಶಿಕ್ಷಣ ಕೊಡುವಂಥದ್ದು, ಆಮೇಲೆ ಊಟ ಬಟ್ಟೆ ಏನೇ ಇದ್ದರೂ ಕೂಡ ಅವ್ರದ್ದು ಬೇಸಿಕ್ ನೀಡ್ಸ್ ಏನಿದೆ ಅದನ್ನೆಲ್ಲ ನಾವು ನೋಡ್ಕೊಂಡು ಹೋಗೋದು ನಮ್ಮ ಕರ್ತವ್ಯ. ಅದನ್ನು ಇಂಟರ್ನ್ ಆಗಿ ಅವರಿಂದ ಏನೋ ಎಕ್ಸ್ಪೆಕ್ಟ್ ಮಾಡಿಕೊಂಡು ಅಯ್ಯೋ ಮಾಡ್ತಾರೆ ಮುಂದೆ ನಮ್ಮನ್ನು ನೋಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಕೊತ ಕೂತ್ಕೊಂಡ್ರೆ ಅದಕ್ಕಿಂತ ದೊಡ್ಡ ಮೂರ್ಖತನ ಇನ್ನೊಂದಿಲ್ಲ. ನೆಕ್ಸ್ಟು ನಮ್ಮ ಲೇಡೀಸ್ದು ಮೇಜರ್ ಪ್ರಾಬ್ಲಮ್ ಏನು ಅಂದರೆ ಹ್ಯಾಪಿನೆಸ್ನ ಪೋಸ್ಟ್ಪೋನ್ ಮಾಡೋದು. ಆಮೇಲೆ ಹ್ಯಾಪಿಯಾಗಿರೋಣ, ಆಮೇಲೆ ಖುಷಿಯಾಗಿರೋಣ, ಈಗೇನು ಮಕ್ಕಳು ಚೆನ್ನಾಗಿರಲಿ, ನನ್ನ ಗಂಡ ಚೆನ್ನಾಗಿರಲಿ, ನನ್ನ ಮನೆಯವರೆಲ್ಲ ಚೆನ್ನಾಗಿರಲಿ, ಈ ಥರ ಥಿಂಕ್ ಮಾಡ್ಕೊಂಡೇ ಇರ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಮನೇಲಿ ನಾಲ್ಕು ಜನ ಇದ್ದಾರೆ, ಮೂರೇ ಕೇ ಪೀಸ್ ಕೇಕ್ ತರ್ತಾರೆ ಅಂದರೆ ಯೂಶಲಿ ನಮ್ಮಮ್ಮನಾದರೂ ಅಷ್ಟೇ, ಏ ನೀವು ತಿನ್ಕೊಳ್ಳಿ, ನೀವು ತಿನ್ಕೊಳ್ಳಿ, ಚೆನ್ನಾಗಿರಿ, ನನಗೇನು ಬೇಡ, ನನಗೇನು ಹಶ್ವಾಗಿಲ್ಲ, ಇಂಥದ್ದೆಲ್ಲ ಕಾಂಪ್ರಮೈಸ್ ಆಗಿಬಿಟ್ಟು ಅವ್ರ ಹ್ಯಾಪಿನೆಸ್ನ ಪೋಸ್ಟ್ಪೋನ್ ಮಾಡ್ಕೋತಾನೇ ಹೋಗ್ತಾ ಇರ್ತಾರೆ. ಸೊ ಅದು ಹೆಂಗೆ ಆಗೋಗುತ್ತೆ ಅಂದರೆ ಒಂದು ಲೈಫಲ್ಲಿ ಅವ್ರ ಲೈಫು ಫುಲ್ಲು ಸ್ಯಾಕ್ರಿಫೈಸ್ ಇರುತ್ತೆ, ಬಿಟ್ಟರೆ ಅವ್ರಿಗೇನು ಖುಷಿಯಾಗೇ ಇರಲ್ಲ. ಆಮೇಲೆ ಬ ಮ ಈಗ ಅವ್ರೇನು ಅನ್ಕೋತಾರೆ, ಮಕ್ಕಳು ಚಿಕ್ಕೋರು, ದೊಡ್ಡವರಾದ್ಮೇಲೆ ಅವ್ರು ನನ್ನ ನೋಡ್ಕೋತಾರೆ, ಇಲ್ಲ ಆಮೇಲೆ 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 ಅಂದ್ಕೊಂಡು ಆಮೇಲೆ ಬರೋದೇ ಇಲ್ಲ. ಸೊ ದಿನ ಬೇಸಿಸಲ್ಲಿ, ಡೈಲಿ ಬೇಸಿಸಲ್ಲಿ ನಮಗೇನು ಸಣ್ಣ ಪುಟ್ಟ ಏನೇನು ಖುಷಿ ಸಿಗುತ್ತೆ ಅದನ್ನು ಎಂಜಾಯ್ ಮಾಡ್ಕೊಳ್ತಾ ಹೋಗಬೇಕು, ಅದನ್ನು ಫುಲ್ಲಾಗಿ ನಾವು ಜೀವಿಸ್ಬೇಕು. ಮುಂದೆ ಯಾವಾಗಲೂ ಅದು ಸಿಕ್ಕಾಗ ಖುಷಿ ಪಡ್ತೀನಿ, ಇದು ಸಿಕ್ಕಾಗ ಖುಷಿ ಪಡ್ತೀನಿ. ಈಗ ಬಾಡಿಗೆ ಮನೇಲಿದ್ದೀರಾ, ಅದನ್ನೇ ಖುಷಿಯಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ, ಖುಷಿಯಾಗಿರಿ. ಸ್ವಂತ ಮನೇಲಿ ಹೋದಾಗ ನಮಗೆ ಫುಲ್ ಖುಷಿಯಾಗಿರುತ್ತೆ, ಜೀವನ ನೆಮ್ಮದಿಯಾಗಿರುತ್ತೆ, ಅದೆಲ್ಲ ಸುಳ್ಳಿನ ಮಾತು. ಮುಂದೆ ಏನು ಬರುತ್ತೋ ಆಗಲಿ, ಒಳ್ಳೆಯದೇ ಆಗಲಿ, ಸಂತೋಷ ಇರಲಿ, ನೆಮ್ಮದಿ ಇರಲಿ, ಎಲ್ಲ ಇರಲಿ. ಬಟ್ ಬರದೇ ಇದ್ದರೆ ಈಗಲೂ ಖುಷಿನ ಕಳ್ಕೊತೀವಿ, ಮುಂದೆನೂ ಖುಷಿನ ಕಳ್ಕೊತೀವಿ. ಏನೋ ಒಂದು ಸಣ್ಣ ಪುಟ್ಟ ಮನಸ್ತಾಪಗಳನ್ನ ಗಂಟುಗಟ್ಟಲೆ ದಿನಗಳ್ಗಟ್ಟಲೆ ಎಲ್ಲ ಕ್ಯಾರಿ ಓವರ್ ಮಾಡಿಕೊಂಡು ಎಷ್ಟು ದಿನ ವೇಸ್ಟ್ ಮಾಡ್ಕೋತೀವಿ. ನಾನು ಯಾವಾಗಲೂ ಹೇಳೋಂಗೆ ಲೈಫು ತುಂಬ ಶಾರ್ಟು, ಯಾವಾಗ ಲಾಸ್ಟು ನಮ್ಮದು ಡೇ ಅಂತ ಹೇಳೋಕ್ಕೆ ಬರಲ್ಲ. ಚಿಕ್ಕ ಪುಟ್ಟ ಏನೇ ಮನಸ್ತಾಪಗಳಿದ್ರು ಅವ್ರು ಬಿಟ್ಟಾಕಿಲ್ಲ ಅಂದರೆ ನಾವೇ ಬಿಟ್ಟಾಕಬೇಕು, ಅವ್ರಿಗೋಸ್ಕರ ಅಲ್ಲ, ನಮ್ಮ ನೆಮ್ಮದಿಗೋಸ್ಕರ ನಾವು ಬಿಟ್ಟಾಕಬೇಕು. ಮುಂದೆ ನೋಡ್ಕೊಳ್ಳೋಣ, ಮುಂದೆ ಚೆನ್ನಾಗಾಗೋಣ, ನಾಳೆ ಸರಿ ಹೋಗೋಣ, ನಾಳಿದ್ದು ಮಾಡ್ಸ್ ಮಾತಾಡ್ಸೋಣ, ನಾಳಿದ್ದು ಮಾತಾಡ್ಸೋಣ, ಯಾವಾಗ ಬರುತ್ತೆ ನಾಳಿದ್ದು? ಮತ್ತು ಈಗೋ ಪ್ರಾಬ್ಲಮ್ಮು, ಸೆಲ್ಫಿಶ್ ಪ್ರಾಬ್ಲಮ್, ನಾನೇನಕ್ಕೆ ಬಗ್ಬೇಕು, ನಾನೇನಕ್ಕೆ ಮಾತಾಡಿಸ್ಬೇಕು, ಲೈಫ್ ಇಷ್ಟೇನಾ, ಇಷ್ಟೇ ಶಾರ್ಟಾಗಿರೋಂಥ ಲೈಫ್ನ ಎಷ್ಟು ನೆಗೆಟಿವ್ ಫೀಲಿಂಗ್ಸಿಂದ ಕೋಪ, ತಾಪ, ಮನಸ್ತಾಪ, ಈಗೋ ಇದರಲ್ಲೇ ಜೀವನ ಕಳೀತಾ ಇದ್ದರೆ ಯಾವಾಗ ಖುಷಿಯಾಗಿರ್ತೀವಿ?
ಅದೇನೋ ಏಳು ಜನ್ಮ ಇರುತ್ತಲ್ಲ, ಇದೇ ನಮ್ಮ ಲಾಸ್ಟ್ ಜನ್ಮ ಆಗಿದ್ದರೆ ಏನು ಮಾಡ್ತೀರಾ? ಸೊ ಅದಕ್ಕೇ ಇರುವಂಥ ಇದರಲ್ಲಿ ನೋಡಿ, ಜಗಳ ಬರಲ್ಲ ಅಂತಲ್ಲ, ಮನಸ್ತಾಪ ಬರಲ್ಲ ಅಂತಲ್ಲ. ಮನುಷ್ಯರು ಅಂದಮೇಲೆ ಡಿಫ್ರೆನ್ಸ್ ಆಫ್ ಫೀಲಿಂಗ್ಸ್ ಇದೇ ಇರುತ್ತೆ, ಡಿಫ್ರೆನ್ಸ್ ಆಫ್ ಅಭಿಪ್ರಾಯಗಳು ಬಂದೇ ಬರುತ್ತೆ, ಇಲ್ಲ ಅಂತಲ್ಲ. ಅವರು ಫೀಲಿಂಗ್ಸೇ ಬೇರೆ ಇರುತ್ತೆ, ಅವ್ರ ಡಿಸಿಷನ್ ಬೇರೆ ಇರುತ್ತೆ, ನಮ್ಮದು ಬೇರೆ ಇರುತ್ತೆ. ಅದನ್ನು ಯಾವ ರೀತಿ ಕನ್ವಿನ್ಸ್ ಮಾಡ್ತೀವಿ, ಇಲ್ಲಾಂದರೆ ಕಾಂಪ್ರಮೈಸ್ ಮಾಡ್ಕೋಬೇಕು. ಸೊ ನಾನು ಕನ್ವಿನ್ಸ್ ಆಗಲ್ಲ, ಅವರು ಕನ್ವಿನ್ಸ್ ಆಗಲ್ಲ ಅಂದರೆ ಲೈಫ್ ಏನಾಗುತ್ತೆ? ಸೊ ಯಾವುದೇ ಒಂದು ಟೂ ಪರ್ಸನ್ ಇರ್ಬೋದು, ಪೇರೆಂಟ್ಸ್ ವಿಷಯದಲ್ಲಿ ಇರ್ಬೋದು, ಮಕ್ಕಳ ವಿಷಯದಲ್ಲಿ ಇರ್ಬೋದು, ಯಾರೋ ಒಬ್ಬರು ಟೂ ಪರ್ಸನ್ ಇದ್ದಾರೆ, ಇಬ್ಬರು ಇದ್ದಾರೆ ಅಂದರೆ ಒಬ್ಬರು ಕನ್ವಿನ್ಸ್ ಆಗಬೇಕು, ಇನ್ನೊಬ್ಬರು ಕನ್ವಿ ಕಾಂಪ್ರಮೈಸ್ ಆಗಬೇಕು, ಇನ್ನೇನು ಆಪ್ಷನ್ನೇ ಇಲ್ಲ. ಸೊ ಇಲ್ಲ ನಾನು ಆಗೋದೇ ಇಲ್ಲ ಅಂದರೆ ಲೈಫ್ ಫುಲ್ಲು ಕೊರಗ್ತಾನೆ ಇರಬೇಕಾಗತ್ತೆ. ನೆಕ್ಸ್ಟ್ ಬಂದು ಎಲ್ಲರೂ ನಮಗೆ ಇಂಪಾರ್ಟೆನ್ಸ್ ಕೊಡಲೇಬೇಕು, ನಾನು ಹೋಗಿದ ತಕ್ಷಣ ಎಲ್ಲರೂ ಫುಲ್ಲು ನಾನೇ ಇಂಪಾರ್ಟೆಂಟು ಅನ್ನಂಗೆ ಟ್ರೀಟ್ ಮಾಡಬೇಕು, ಇದೆಲ್ಲ ಆಗದೆ ಇರೋಂಥ ಕೆಲಸ ಆಯಿತಾ. ನಾವು ಇಂಪಾರ್ಟೆಂಟ್ ಆಗಲಿ, ನಾವು ಎಲ್ರಿಗೂ ಇಂಪಾರ್ಟೆನ್ಸ್ ಕೊಡ್ತೀವಿ. ನಮ್ಮದು ಹೆಣ್ಮಕ್ಳದ್ದು ಅದೇ ಪ್ರಾಬ್ಲಮ್ಮು, ಎಲ್ಲರೂ ಇಂಪಾರ್ಟೆಂಟು ನಮಗೆ ಅಂತ ಅನ್ಕೋತೀವಿ. ಎಲ್ರಿಗೂ ಇಂಪಾರ್ಟೆನ್ಸ್ ಕೊಡಿ, ಅದು ನಮ್ಮದು, ನಮ್ಮ ನೇಚರು. ಆಪೋಸಿಟ್ ಪರ್ಸನಿಂದನೂ ಅದೇ ಎಕ್ಸ್ಪೆಕ್ಟ್ ಮಾಡ್ತೀವಲ್ವ. ಈಗ ನನಗೆ ಇಂಪಾರ್ಟೆನ್ಸ್ ಕೊಡಲಿ, ಏನಾದ್ರು ವಿಷಯ ಇದನ್ನು ಎಲ್ಲ ಫಸ್ಟು ಪ್ರಾಮುಖ್ಯತೆ ನಮಗೆ ಕೊಡಲಿ ಅನ್ನಂಗೆ ನಾವು ಥಿಂಕ್ ಮಾಡ್ತೀವಲ್ಲ, ಅದು ತಪ್ಪು. ನೆಕ್ಸ್ಟು ನಾವು ಯೂಶಲಿ ಇದನ್ನು ಹಸ್ಬೆಂಡ್ ಹತ್ರ ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ, ಹಸ್ಬೆಂಡು ಮತ್ತು ಮಕ್ಳ ಹತ್ರನೂ ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ, ಎಲ್ಲ ವಿಷಯನೂ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ. ಆ ಥರ ಆಗಲ್ಲ ಫ್ರೆಂಡ್ಸ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ಹೇಳಬೇಕು ಅನ್ಸಿದ್ರೆ ಹೇಳ್ತಾರೆ, ಇಲ್ಲ ಅಂದರೆ ಎಷ್ಟೋ ಸತಿ ನಾನು ಹೇಳಿದ್ದೀನಿ, ಅದನ್ನು ಅರ್ಥ ಅಪಾರ್ಥ ಮಾಡ್ಕೊಳ್ಳೋ ಯಾವ ಅವಶ್ಯಕತೆನೂ ಇಲ್ಲ. ಎಷ್ಟೋ ಸರಿ ಹಸ್ಬೆಂಡ್ಗಳಿಗೆ ವೈಫ್ಗೆ ಟೆನ್ಷನ್ ಕೊಡೋದು ಇಷ್ಟ ಇರಲ್ಲ, ಎಷ್ಟೋ ಸತಿ ಅವ್ರಿಗೆ ಹೇಳ್ಕೊಳಕ್ಕೆ ಇಷ್ಟ ಇರಲ್ಲ. ಎರಡು ಕೇಸಲ್ಲೂ ನೀವು ಯೋಚನೆ ಮಾಡಿ ಪ್ರಯೋಜನ ಇಲ್ಲ. ಅವ್ರಿಗೆ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ ಅಂದರೆ ಅಯ್ಯೋ ಹೇಳ್ತಾ ಇಲ್ವಲ್ಲ ಹೇಳ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು, ಅಥವಾ ನಿಮಗೆ ಟೆನ್ಷನ್ ಕೊಡಬಾರ್ದು ಅವರು ಅಂತ ಪ್ರೀತಿಯಿಂದ ಎಲ್ಲ ಅವರೇ ಬಚ್ಚಿಟ್ಕೊಂಡು ಅವರೇ ಅನುಭವಿಸ್ಕೊಂಡು ಲೈಫ್ನ ಲೀಡ್ ಮಾಡ್ತಾ ಇರ್ಬೇಕಾದ್ರೆ ನೀವು ಅದನ್ನು ಕೊರಕೊಂಡು ಕೂತ್ಕೊಂಡು ಎರಡೂ ಯೂಸ್ ಇಲ್ಲ. ಅದಕ್ಕೇ ನಿಮ್ಗೇನು ದೇವ್ರು ಯಾವಾಗಲೂ ಭಗವದ್ಗೀತಾದಲ್ಲಿ ಹೇಳ್ತಾರೆ, ನಮಗೇನು ನಮ್ಮ ಲೈಫಲ್ಲಿ ನಮ್ಮ ಹಣೆ ಬರದಲ್ಲಿ ಬರ್ದಿದೆಯೋ ಅದೇ ನಮಗೆ ಬರೋದು. ಸೊ ಅದನ್ನು ಹೆಂಗೆ ಅರ್ಥ ಮಾಡ್ಕೋಬೇಕು ಅಂದರೆ, ನನಗೇನು ತಿಳಿಬೇಕು, ಯಾವ ವಿಷಯಗಳು ತಿಳಿಬೇಕು ಅಂತ ಅಂದ್ಕೊಂಡಿರುತ್ತೋ ಆ ವಿಷಯಗಳು ನಮಗೆ ತಿಳಿದೇ ತಿಳಿ ತಿಳಿಯುತ್ತೆ. ನಾವು ಗುಂಡಿ ತೋಡ್ಕೊಂಡು ಅಲ್ಲಿ ಹೋಗ್ಬಿಟ್ಟು ನನಗೆ ಗೊತ್ತಾಗಬೇಕು ಗೊತ್ತಾಗಬೇಕು ಅಂದರೆ ಅದು ಗೊತ್ತಾಗಲ್ಲ. ಅದು ಯಾವಾಗ ಯಾವ ರೀತಿಯಲ್ಲಿ ಯಾರ ಮೂಲಕ ಗೊತ್ತಾಗಬೇಕು ಅದು ಗೊತ್ತಾಗೇ ಗೊತ್ತಾಗುತ್ತೆ. ನೆಕ್ಸ್ಟ್ ಒಂದು ತುಂಬ ಒಳ್ಳೆತನ ತೋರಿಸೋದು ಏನು ಗೊತ್ತಾ, ಇದು ತುಂಬ ಡೇಂಜರು. ಕೆಟ್ಟತನ ಎಷ್ಟು ಡೇಂಜರೋ, ಕೆಟ್ಟತನದಿಂದ ಅವರು ಕರ್ಮಗಳನ್ನ ಅವರು ಅನುಭವಿಸ್ತಾರೆ ಆಯಿತಾ. ಒಳ್ಳೆತನ ಹೆಂಗೆ ಅಂದರೆ ನಮ್ಮನ್ನು ಮಿಸ್ಯೂಸ್ ಮಾಡ್ಕೋತಾರೆ, ಚೆನ್ನಾಗಿ ಯೂಸ್ ಮಾಡಿಕೊಂಡು. ಅದಕ್ಕೇ ಹೇಳೋದು, ಇಲ್ಲಿ ನೋವು ಇನ್ನೂ ಜಾಸ್ತಿ. ಕೆಟ್ಟದ್ದು ಮಾಡಿ ಕರ್ಮಗಳನ್ನ ಅನುಭವಿಸೋಕ್ಕಿಂತ ಇಲ್ಲಿ ನೋವುಗಳನ್ನ ಜಾಸ್ತಿ. ಒಳ್ಳೆತನ ತುಂಬ ಒಳ್ಳೆಯದು ಫ್ರೆಂಡ್ಸ್. ಯಾಕೆಂದರೆ ನಮ್ಮ ಕರ್ಮಗಳು, ನಾವು ಒಳ್ಳೆ ಕರ್ಮಗಳನ್ನ ತೊಗೊಂಡು ಹೋಗಬೇಕು, ಒಬ್ರಿಗೆ ಸಹಾಯ ಮಾಡಬೇಕು. ಆಮೇಲೆ ನಾವು ಸಹಾಯ ಮಾಡ್ಬೇಕಾದ್ರೂ ಸ್ವಲ್ಪ ಜಾಣ್ಮೆಯಿಂದ ಇರಬೇಕು. ಅವರು ನಾವು ನಾವು ಸಹಾಯ ಮಾಡೋಕ್ಕೆ ಯೋಗ್ಯರಾ, ಅವರು ನಮ್ಮ ಸಹಾಯಕ್ಕೆ ಏನಾದರೂ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರಾ, ಅವರು ಆ ಥರ ಇಲ್ಲ, ಅವ್ರು ಯೋಗ್ಯರಿಲ್ಲ ಅಂದರೆ ನಾವು ಸಹಾಯ ಮಾಡಿ ಯಾವ ಪ್ರಯೋಜನವೂ ಇಲ್ಲ. ಆಮೇಲೆ ನೋಡಿ, ನಮ್ಮ ಹತ್ರ ನೂರು ರೂಪಾಯಿ ಇರುತ್ತೆ, ಯಾರೋ ಒಬ್ಬರಿಗೆ ಅವರು ಹಶುಕೊಂಡಿರ್ತಾರೆ, ಹತ್ತು ರೂಪಾಯಿ ಕೊಡೋಣ ಆಯಿತಾ, ಅದರಲ್ಲಿ ಏನು ತಪ್ಪಿಲ್ಲ. ಶ್ ಇದೆ ಅಂದರೆ ಶೇರ್ ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿನೂ ಕೊಡ್ಬೋದು. ಬಟ್ ಏನು ಮಾಡಬೇಕು, ನೂರು ರೂಪಾಯಿನೂ ಕೊಡ್ಬೋದು. ಒಂದು ಪಕ್ಷ ಒಂದು ತುಂಬ ಒಳ್ಳೆಯನು ನೂರು ರೂಪಾಯಿನೂ ಮಾಡಿ ಕೊಡ್ಬೋದು. ಒಂದು ಪಕ್ಷ ಸಾಲ ಮಾಡಿ ಇನ್ನೂ ಐವತ್ತು ರೂಪಾಯಿ ಸಾಲ ಮಾಡಿಬಿಟ್ಟು ಒಬ್ರ ಹತ್ರ ಇನ್ನೂ ಐವತ್ತು ರೂಪಾಯಿ ಕೊಡ್ತೀವಿ ಅಂದರೆ ಯೋಚನೆ ಮಾಡ್ಕೊಳ್ಳಿ ಅದರಷ್ಟು ಎಷ್ಟು ಇದು ಅಂತ. ಸೊ ಅದಕ್ಕೇ ಅತಿಯಾದ ಒಳ್ಳೆತನ ಒಳ್ಳೆಯದಲ್ಲ. ಅವ್ನು ಈಸ್ಕೊಂಡಿರೋನು ಏನೋ ಕೃತಜ್ಞತೆನೋ ಅಥವಾ ವಾಪಸ್ ಕೊಡೋದೋ ಏನೋ ಇದ್ದರೆ ಪರವಾಗಿಲ್ಲ. ಇಲ್ಲ ಚೆನ್ನಾಗಿ ಯೂಸ್ ಮಾಡಿಕೊಂಡು ಈ ಕಾಲದಲ್ಲಿ ಏನಕ್ಕೆ ಎಲ್ಲ ಇಂಪಾರ್ಟೆನ್ಸ್ ಕೊಡ್ಬೇಕು ನೋಡಿ, ಈಗ ಚೆನ್ನಾಗಿ ಯೂಸ್ ಮಾಡ್ಕೋತಾರೆ. ನೀವೇನಾದ್ರು ಒಳ್ಳೆತನ ಇಟ್ಕೊಂಡಿದ್ದೀರಾ ಅಂದರೆ ಚೆನ್ನಾಗಿ ಯೂಸ್ ಮಾಡ್ಕೋತಾರೆ. ಸೊ ಆದಷ್ಟು ಯಾವಾಗ ಎಷ್ಟು ಒಳ್ಳೆತನ ತೋರಿಸ್ಬೇಕು, ಯಾವಾಗ ಸ್ಟಾಪ್ ಆಗಿ ಮಾಡ್ಕೋಬೇಕು ಅಂತ ನಮಗೆ ಗೊತ್ತಿರಬೇಕು. ಆ್ಯಕ್ಚುಲಿ ಮನುಷ್ಯರು ಹೆಂಗೆ ಅಂತ ನಾವು ಸ್ಟಡಿ ಮಾಡ್ಕೋಬೇಕು. ಸೊ ಒಳ್ಳೆತನ ಕೆಟ್ಟದು ಅಂತ ಯಾವತ್ತೂ ಅಲ್ಲ, ನಮ್ಗೆ ಕಾಪಾಡೋದೇ ಅದು. ನಾವೇನಾದರೂ ಕಷ್ಟದಲ್ಲಿದ್ದೀವಿ ಅಂದರೆ ನನ್ಗೆ ಅನಿಸ್ತಾ ಇರುತ್ತೆ, ಏನಾದರೂ ಪ್ರಾಬ್ಲಮ್ ಇದ್ದೀವಿ ಅಂದರೆ ಹಿಂದೆ ಏನೇ ಒಂದು ಒಳ್ಳೆ ಕೆಲಸಗಳನ್ನ ಮಾಡಿದ್ರೆ ನಮ್ಗೆ ಅದೇನೇ ಕಾಪಾಡೋದು, ನಮ್ಮ ಮಕ್ಳಿಗೂ ಅದೇನೇ ಕಾಪಾಡೋದು. ಬಟ್ ಏನು ಗೊತ್ತಾ, ಎಲ್ಲದಕ್ಕೂ ಎಲ್ಲದಕ್ಕೂ ಒಂದು ಎಲ್ ಒ ಸಿ ಇರುತ್ತೆ, ಲೈನ್ ಆಫ್ ಕಂಟ್ರೋಲ್ ಇರುತ್ತೆ. ಅಂದರೆ ಒಂದು ಕಂಟ್ರೋಲ್ ಇರಬೇಕು, ಎಷ್ಟಕ್ಕೆ ಸ್ಟಾಪ್ ಮಾಡಬೇಕು. ಎಲ್ಲ ಮಾಡ್ತಾ ಇರ್ತೀನಿ ಮಾಡ್ತಾ ಇರ್ತೀನಿ ಅಂದರೆ ಇನ್ನು ತುಂಬ ಕಷ್ಟ ಆಗೋಗುತ್ತೆ. ನೆಕ್ಸ್ಟು ನಮ್ಮ ಲೇಡೀಸು ಹಿಂಗೆ ಥಿಂಕ್ ಮಾಡೋದು. ಏನು ಥಿಂಕ್ ಮಾಡೋದು ಅಂದರೆ, ನಾವು ಜೀವನ ಹುಟ್ಟಿರೋದೇ, ನಮ್ಮ ಲೈಫ್ ಇರೋದೇ ತ್ಯಾಗಗಳನ್ನ ಮಾಡೋಕ್ಕೆ ಅಂತ. ನಾನು ಹೇಳಿದ್ನಲ್ಲ, ಪ್ರತಿಯೊಂದು ವಿಷಯದಲ್ಲೂ ತ್ಯಾಗ ಮಾಡೋದು, ತಿನ್ನೋ ವಿಷಯ ಎಲ್ಲದರಲ್ಲೂ ತ್ಯಾಗ ತ್ಯಾಗ ತ್ಯಾಗ. ಒಂದು ಮೂಮೆಂಟಲ್ಲಿ ನಾನು ಹೇಳ್ತೀನಲ್ಲ, ಹಿಂದೆ ತಿರುಗಿ ನೋಡಿದ್ರೆ ಅವ್ರ ಲೈಫಲ್ಲಿ ಅವರೇ ಇರಲ್ಲ. ಸಣ್ಣ ಪುಟ್ಟ ಖುಷಿಗಳು, ಈಗ ನಂಗೆ ಹೇಳ್ತೀನಿ ನೋಡಿ, ಏನಾದ್ರು ನನಗೇನಾದ್ರು ಸಣ್ಣ ಪುಟ್ಟ ಏನಾದ್ರು ತಿನ್ನಬೇಕು ಅಂತ ಅನ್ಸಿದ್ರೆ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಆಮೇಲೆ ಮುಂದೆ ಹೆಂಗೋ ಏನು ಕತೆನೋ ನಂಗೆ ಗೊತ್ತಿಲ್ಲ, ಬಟ್ ಆ ದಿನ ನಾನು ಖುಷಿಯಾಗಿರ್ಬೇಕು. ಇಷ್ಟೊಂದು ತಿನ್ನೋದಲ್ಲ, ಸ್ವಲ್ಪ ನಾನು ನಾವು ಖುಷಿಯಾಗಿ ನಮಗೇನೋ ಅನಿಸ್ತು, ಈಗ ಏನೋ ಒಂದು ಮಕ್ಳಿಗೆ ಮಾಡಬೇಕು ಮಾಡಿಬಿಡ್ತೀನಿ, ಏನೋ ಒಂದು ಹಸ್ಬೆಂಡ್ ಕೊಡಿಸ್ಬೇಕು ಕೊಡಿಸ್ಬಿಡ್ತೀನಿ. ಆಮೇಲೆ ಅಯ್ಯೋ ಆಮೇಲೆ ಮಾಡ್ಕೊಳ್ಳೋಣ, ಆಮೇಲೆ ಇದು ಮಾಡೋಣ ಅಂತ ಕುತ್ಕೊಂಡ್ರೆ ಅದು ಆಮೇಲೆ ಬರೋದೇ ಇಲ್ಲ. ಸೊ ಯಾವಾಗಲೂ ಅಷ್ಟೇ, ನಿಮ್ಗೇನು ಖುಷಿ ಅನಿಸುತ್ತೋ ಆ ಸಣ್ಣ ಪುಟ್ಟ ಒಂದು ಹತ್ತು ನಿಮಗೆ ಫೀಲಿಂಗ್ಸ್ ಅನ್ನಿಸ್ತಾ ಇದೆ ಅಂದರೆ, ನಾನು ಹೇಳ ಒಂದು ಐದನ ತೀರಿಸ್ಕೊಂಬಿಡಿ. ಇಲ್ಲಾಂದರೆ ಬೇಜಾರಾಗ್ಬಿಡುತ್ತೆ, ಅಯ್ಯೋ ನಾನು ಏನು ಎಲ್ಲ ಬರೀ ತ್ಯಾಗಗಳು ಮಾಡ್ಕೊಂಡೇ ಕೂತಿದ್ದೀನಲ್ಲ ಅಂತ ಅನಿಸ್ತಾ ಇರುತ್ತೆ. ಸೊ ಅದಕ್ಕೇ ಸ್ಯಾಕ್ರಿಫೈಸ್ ಮಾಡಿ, ಇಲ್ಲ ಅಂತಲ್ಲ, ಬಟ್ ಲೈಫ್ನೇ ಸ್ಯಾಕ್ರಿಫೈಸ್ ಮಾಡಿಕೊಂಡು ನಿಮ್ಮ ಲೈಫ್ನ ಹಾಳು ಮಾಡ್ಕೊಂಡು ಕೂತ್ಕೊಂಬಿಡಿ. ನಾವು ಹುಟ್ಟಿರೋದೇ ತ್ಯಾಗಗಳನ್ನ ಮಾಡೋಕ್ಕೆ ಅಂತ ಅಂದ್ಕೊಂಡಿದ್ದೀರಾ ಅಂದರೆ ನಿಮ್ಮಷ್ಟು ಮೂರ್ಖರು, ನಮ್ಮಷ್ಟು ಮೂರ್ಖರು ಇನ್ನೊಬ್ಬರಿಲ್ಲ. ಡೆಫಿನೆಟ್ಲಿ ಅದು ನಾನು ಸೇರಿಸ್ಕೊಳ್ತೀನಿ. ನಾವು ಎಲ್ಲ ಬರೀ ಸ್ಯಾಕ್ರಿಫೈಸೇ ಮಾಡ್ಕೋತೀವಿ ಅಂದರೆ ಅದು ಆ್ಯಕ್ಚುಲಿ ಆಗಲ್ಲ. ಅದು ಯಾರಿಗಾನ ಒಂದು ಪೇಷನ್ಸ್ ಇರುತ್ತೆ, ಅಯ್ಯೋ ನಾನು ಬರೀ ತ್ಯಾಗಗಳನ್ನೇ ಮಾಡ್ಕೊಂಡಿರ್ತೀನಿ ಅಂದರೆ ಒಂದು ಲೈಫ್ ತುಂಬ ಬೇಜಾರಾಗೋಗುತ್ತೆ, ಸಪ್ಪೆ ಅನಿಸುತ್ತೆ. ನೆಕ್ಸ್ಟು ನಾವೆಲ್ಲ ಇದು ಅನ್ಕೊಳ್ಳೋದು, ನಾನಿಲ್ಲದೆ ಏನೂ ನಡೆಯಲ್ಲ ಲೈಫಲ್ಲಿ, ನಮ್ಮ ಮನೇಲಿ ಏನೂ ನಡೆಯಲ್ಲ ಅಂತ. ನಾನೊಂದು ಸ್ಟೋರಿ ಹೇಳ್ತೀನಿ ಇದಕ್ಕೆ, ಆಯಿತಾ. ನಾನು ಇಲ್ಲೇ ಹಿಂಗೆ ಓದಿರೋದು, ಒಂದು ಎಲ್ಲೋ ಆರ್ಟಿಕಲ್ ಓದಿರೋದು. ಗಂಡ ಹೆಂಡತಿ ಮಕ್ಕಳು ಇರ್ತಾರೆ. ಹೆಂಡತಿ ಯಾವ ಲೆವೆಲ್ಗಂತೆ ತುಂಬ ಒಳ್ಳೆ ವೈಫು. ಈ ಥರ ಅವಳದ್ದು ಏನು ತಪ್ಪನ್ನ ಹುಡ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಒಳ್ಳೆ ವೈಫು. ಮಗಳನ್ನ ಗಂಡನ್ನ ಅಷ್ಟು ಚೆನ್ನಾಗಿ ನೋಡ್ಕೋತಿರ್ತಾಳೆ, ಅಷ್ಟು ಇದು ಮಾಡ್ತಿರ್ತಾಳೆ, ಆಯಿತಾ. ಆಮೇಲೆ ಅವಳಿಗೆ ಒಂದು ಕ್ಲೋಸ್ ಫ್ರೆಂಡ್ ಇರ್ತಾಳೆ. ಎಲ್ಲ ಏನೇ ಇದ್ದರೂ ಅವಳ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದಾಳೆ. ಚೆನ್ನಾಗಿದ್ರು ಎಲ್ಲ, ಚೆನ್ನಾಗಿದ್ರು. ಆಮೇಲೆ ಏನಾಯಿತು, ಇದ್ದಕ್ಕಿದ್ದಂಗೆ ಆ ಹೆಂಡ್ತಿಗೆ ಕ್ಯಾನ್ಸರ್ ಆಗೋಗುತ್ತೆ. ಇದು ಯಾವುದೋ ರಿಯಲ್ ಸ್ಟೋರಿ, ನಾರ್ತ್ ಸೈಡ್ ಆಗಿರೋಂಥ, ಡೆಲ್ಲಿಲೋ ಎಲ್ಲೋ ಆಗಿರೋಂಥ ರಿಯಲ್ ಸ್ಟೋರಿ ಇದು. ಡೆ ಆ ಹುಡುಗಿಗೆ, ಆ ಹೆಂಡ್ತಿಗೆ ಕ್ಯಾನ್ಸರ್ ಆಗೋಗುತ್ತೆ. ಲಾಸ್ಟ್ ಸ್ಟೇಜಲ್ಲಿ ಡಿಟೆಕ್ಟ್ ಆಗುತ್ತೆ, ಬ್ರೆಸ್ಟ್ ಕ್ಯಾನ್ಸರ್ ಅಂತೆ. ಲಾಸ್ಟ್ ಸ್ಟೇಜಲ್ಲಿ ಡಿಟೆಕ್ಟ್ ಆಗುತ್ತೆ. ಅದು ಹೆಂಗೆ ಆಗೋಗಿರುತ್ತೆ ಆ ಹೆಂಡ್ತಿಗೆ ಅಂದರೆ, ಸ್ಟಾರ್ಟಿಂಗಲ್ಲಿ ಒಂದು ಸಣ್ಣ ಆ ಹಸ್ಬೆಂಡ್ ಅಂತೂ ಒಂದು ಬ್ರಷ್ಷು, ಒಂದು ಟವಲ್ಲು, ಒಂದು ಪೇಸ್ಟ್ ಹಾಕೋದು ಎಲ್ಲದಕ್ಕೂ ಹೆಂಡ್ತಿ ಮೇಲೆ ಡಿಪೆಂಡ್ ಆಗಿರ್ತಾನೆ ಅವನು, ಆಯಿತಾ. ಮಗಳೂ ಅಷ್ಟೇ, ಪ್ರತಿಯೊಂದಕ್ಕೂ ಹೆಂಡ್ತಿ ಮೇಲೆ ಡಿ ಅಥವಾ ತಾಯಿ ಮೇಲೆ ಡಿಪೆಂಡ್ ಆಗಿರ್ತಾಳೆ. ಸೊ ಈ ರೀತಿ ಇದ್ದಾಗ ಅವಳಿಗೆ ಯೋಚನೆ ಆಗ್ಬಿಡುತ್ತೆ, ಹೇಗಪ್ಪ ನಾನು ಬೇರೆ ಕಾಯಿಲೆ ಬಂದ್ಬಿಟ್ಟಿದೆ, ನಾನು ಸತ್ತೋದ್ರೆ ಹೇಗೆ ಲೈಫು, ಇವ್ರು ಹೆಂಗೆ ನೋಡ್ಕೋತಾರೆ, ಅವ್ರ ಲೈಫ್ನ ಹೆಂಗೆ ನಡೆಸ್ತಾರೆ, ಈ ಥರ ಯೋಚನೆ ಮಾಡಿಕೊಂಡೇ ಕೂತಿರ್ತಾಳೆ. ಆಮೇಲೆ ಏನಾಗೋಗುತ್ತೆ ಅಂದರೆ, ಆ ಯೋಚನೆ ಮಾಡಿ ಮಾಡಿನೇ ಕೊರಗಿ ಕೊರಗಿ ಅದು ಕಾಯಿಲೆ ಇನ್ನೂ ವರ್ಸ್ಟ್ ಆಗಿಬಿಟ್ಟು ಅವಳು ಸತ್ತೋಗ್ಬಿಡ್ತಾಳೆ. ನೆಕ್ಸ್ಟು ಅವ್ರ ಹಸ್ಬೆಂಡು ಒಂದು ಏನೋ ಪ್ಲೇಯರ್, ಫುಟ್ಬಾಲ್ ಪ್ಲೇಯರೋ ಏನೋ ಪ್ಲೇಯರು, ಜೊತೆಗೆ ವರ್ಕು ಮಾಡ್ತಿರ್ತಾರೆ, ಆಯಿತಾ. ಆಮೇಲೆ ಎಲ್ಲ ಮಣ್ಣೆಲ್ಲ ಮಾಡ್ತಾರೆ. ಒಂದು ವಾರ ಆಗುತ್ತೆ. ಅವಳು ಆ ಹೋ ಹೆಂಡತಿ ಕ್ಲೋಸ್ ಫ್ರೆಂಡ್ ಇರ್ತಾಳಲ್ಲ, ಅವಳಿಗೆ ಯೋಚನೆ ಆಗುತ್ತೆ, ಅಯ್ಯೋ ಹಸ್ಬೆ ಅವ್ರ ಹಸ್ಬೆಂಡು ಅವ್ರ ಮಗಳು ಎಷ್ಟೊಂದು ಅವರು ಅವ್ರ ಮೇಲೆ ಡಿಪೆಂಡ್ ಆಗಿದ್ರು, ಹೇಗೆ ಲೈಫ್ನ ಲೀಡ್ ಮಾಡ್ತಾಯಿದ್ದಾರೋ, ಫೋನ್ ಮಾಡೋಣ ಅಂತ ಆ ಗಂಡನಿಗೆ ಫೋನ್ ಮಾಡ್ತಾಳೆ. ಅಂದರೆ ಅವರ ಫ್ರೆಂಡ್ ಗಂಡನಿಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿದ ತಕ್ಷಣ ಕೇಳ್ತಾಳೆ, ಹೇಗಿದ್ದೀರಾ ಸರ್ ಲೈಫು ಅಂದರೆ. ಅವ್ರು ಎಲ್ಲ ನಾರ್ಮಲ್ ಆಗಿಬಿಟ್ಟಿರ್ತಾರೆ. ಅವ್ರ ಗಂಡ ಮಾತಾಡ್ಬಿಟ್ಟು, ಏನಿದೆ ಚೆನ್ನಾಗಿದ್ದೀವಿ, ಅವಳಿಲ್ಲ ಅಂತ ಕೊರಗಿದ್ದೇ ಇದೆ, ಹಾಗಂತ ಏನೂ ಮಾಡೋಕ್ಕಾಗಲ್ಲ, ಲೈಫ್ನ ಎಂಡ್ ಮಾಡ್ಕೊಳಕ್ಕಾಗಲ್ಲ, ಕೆಲಸದವ್ರನ್ನ ಇಟ್ಕೊಂಡಿದ್ದೀನಿ, ನಾನು ನೀಟಾಗಿ ನನ್ನ ಕೆಲಸ ಎಲ್ಲ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನನ್ನ ಮಗಳೂ ಅಷ್ಟೇ, ಅವಳು ಇಂಡಿಪೆಂಡೆಂಟ್ ಆಗೋಗಿದ್ದಾಳೆ, ಅವಳ ಕೆಲಸ ಅವಳು ಮಾಡ್ಕೊಳ್ತಾ ಇದ್ದಾಳೆ, ಕೆಲಸದವ್ರನ್ನ ಇಟ್ಕೊಂಡಿದ್ದೀವಿ, ಎಲ್ಲ ಲೈಫು ಅಚ್ಚುಕಟ್ಟಾಗಿ ಆಗ್ತಾಯಿದೆ ಅಂತ ಹೇಳ್ತಾರೆ. ಆಗ ಅವಳಿಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಈ ಕೆಲಸ ಏನೋ ಅವಳಿಗೆ ಅವ್ರು ಬದುಕಿದ್ದಾಗಲೇ ಅವ್ರು ಅವ್ರು ಮಾಡ್ಕೋಬೋದಿತ್ತಲ್ಲ, ಕೆಲಸದವ್ರನ್ನ ಇಟ್ ಇಟ್ಕೊಳ್ದೇ ಇದ್ರೂ ಅವ್ರು ಬದ್ ಅವಳು ಹೆಂಡತಿ ಬದುಕಿದ್ದಾಗಲೇ ಅವ್ರು ಅವ್ರ ಕೆಲಸ ಅವ್ರು ಮಾಡಿಕೊಂಡು ಅವಳಿಗೆ ಪ್ರೆಷರ್ ಕೊಡದೆ ಹಾಂ ಎಷ್ಟು ಚೆನ್ನಾಗಿ ನೋಡ್ಕೋಬೋದಿತ್ತಲ್ಲ. ಸೊ ಆ ಥರನೇ ನಾವು ಅನ್ಕೋತೀವಿ, ನಮ್ಮ ಮೇಲೇ ಎಲ್ಲ ಜವಾಬ್ದಾರಿ ಬಿದ್ದಿದೆ, ಎಲ್ಲ ಲೈಫ್ ಆಗಲ್ಲ, ನಾನು ಇಲ್ಲದೆ ಲೈಫೇ ನಡೆಯಲ್ಲ, ಮನೆ ನಡೆಯಲ್ಲ ಅಂತ ಅನ್ಕೋತೀವಿ. ಆ ಥರ ಎಲ್ಲ ಏನೂ ಇಲ್ಲ. Life must go on. ಯಾರಿದ್ದಾರೆ ಯಾರಿಲ್ಲ, ಯಾರು ಲೈಫಲ್ಲಿ ಇಲ್ಲದೆ ಇದ್ರೂ ಲೈಫು ಮುಂದೆ ಹೋಗ್ತಾ ಇರುತ್ತೆ. ಸೊ ನನಗೂ ಆ್ಯಕ್ಚುಲಿ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ನಾವು ಎಷ್ಟೊಂದು ನಾವು ಅಂದ್ಕೊಂಬಿಡ್ತೀವಿ, ತ್ಯಾಗಗಳನ್ನ ಮಾಡ್ತಾ ಇರ್ತೀವಿ, ನಾವೇ ಎಲ್ಲ ನಾವೇ ಎಲ್ಲ ಅಂತ ಎಲ್ಲ ಕೆಲಸಗಳನ್ನ ಮೈ ಮೇಲೆ ಎಳ್ಕೊಂಡು ಮಾಡ್ಕೊತಾ ಇರ್ತೀವಿ. ಸೊ ಮಾಡಿ, ಅದು ನಮ್ಮ ಜವಾಬ್ದಾರಿ. ಯಾವಾಗಲೂ ನಾನು ಹೇಳೋಂಗೆ ಜವಾಬ್ದಾರಿಯಿಂದ ಹಿಂದೆ ಹೋಗಬಾರ್ದು. ಬಟ್ ಎಲ್ಲ ನಂದೇ ಎಲ್ಲ ನಂದೇ, ಹೆಲ್ಪ್ ತೊಗೊಳ್ಳಿ.
ಕೆಲವರಂತೂ ನಂಗೆ ಯಾರು ಕೆಲಸ ಮಾಡಿದ್ರೂ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ಸೊ ಅದೆಲ್ಲ ಸ್ವಲ್ಪ ಪಕ್ಕಕ್ಕಿಟ್ಟು ನಿಮ್ಮ ಕೈಯಲ್ಲಿ ಆಗುತ್ತಾ ಮಾಡಿ, ಇಲ್ಲ ಅಂತಲ್ಲ. ಬಟ್ ನಾವು ಏನೋ ವರ್ಕಿಂಗ್ ಇದ್ದೀವಿ, ಏನೋ ಹೊರಗಡೆ ಇದು ಮಾಡ್ತಿದ್ದೀವಿ ಅಂದರೆ ನಾ ಒಂದಿಬ್ಬರು ಜನ ನಮ್ಗೆ ಹೆಲ್ಪ್ ಮಾಡ್ತಾರೆ ಅಂದರೆ ನಾವು ತೊಗೊಳೋದ್ರಲ್ಲಿ ಖುಷಿಯಿಂದ ತೊಗೋಬೇಕು. ಯಾಕೆಂದರೆ ನಾವೂ ಒಂದು ಒಳ್ಳೆ ರೀತೀಲಿ ಲೈಫ್ನ ಲೀಡ್ ಮಾಡ್ತಾ ಇರ್ತೀವಿ, ನಮ್ಮ ಜೊತೆ ಇಲ್ಲಿರೋರು ಚೆನ್ನಾಗಿರ್ತಾರೆ. ಸೊ ಯಾವಾಗ್ಲೂ ಅಷ್ಟೇ, ನಾವೇ ಎಲ್ಲ, ನಮ್ಮಿಂದನೇ ಎಲ್ಲ, ನಾವು ಇಲ್ಲದೆ ಎಲ್ಲ ಮನೆ ನಡೆಯಲ್ಲ, ಏನೂ ಇಲ್ಲ, ಎಲ್ಲ ಎಲ್ಲ ನಾರ್ಮಲಾಗಿ ನಡೆಯುತ್ತೆ. ಸೊ ಅದಕ್ಕೇ ಹೇಳೋದು, ಯಾವಾಗ್ಲೂ ಅಷ್ಟೇ, ನಾನಿಲ್ಲದೆ ಈ ನಾನಿಲ್ಲದೆ ಮನೆ ನಡೆಯಲ್ಲ ಅನ್ನೋದನ್ನೆಲ್ಲ ಥಿಂಕ್ ಮಾಡೋದು ಸ್ಟಾಪ್ ಮಾಡಿಬಿಡಿ. ಇದನ್ನೆಲ್ಲ ಸ್ಟಾಪ್ ಮಾಡಿ, ಆಯಿತಾ? ನಿಮ್ಮದೇನು ಕರ್ತವ್ಯ ನೀವು ನೋಡಿ, ಪ್ರೀತಿಸಿ ಒಬ್ಬರನ್ನ, ಚೆನ್ನಾಗಿ ಇಂಪಾರ್ಟೆನ್ಸ್ ಕೊಡಿ, ಒಳ್ಳೆ ರೀತೀಲಿ ಮಕ್ಕಳನ್ನ ನೋಡ್ಕೊಳ್ಳಿ, ಬೆಳೆಸಿ, ಆಮೇಲೆ ಖುಷಿಯಾಗಿರ್ತೀನಿ ಅಂತ ಅನ್ಕೋಬೇಡಿ. ಸೊ ಏನೇ ಇದ್ದರೂ ಕೂಡ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಎಲ್ಲ ನನ್ನ ಹತ್ರ ಹೇಳ್ಕೊಳ್ಳಿ, ಮಾಡ್ಕೊಳ್ಳಿ. ನಮ್ಗೆ ಯಾವಾಗಲೂ ತುಂಬ ನೋವಾಗೋದು ನಾವು ತುಂಬ ಒಳ್ಳೆಯವರಾದಾಗಲೇ. ಇಲ್ಲ, ನಾವು ನಾರ್ಮಲ್ ಆಗಿರಿ, ಯಾವಾಗ್ಲೂ ಅಷ್ಟೇ ನಾರ್ಮಲ್ ಆಗಿರಿ, ಒಳ್ಳೆತನ ಮಾಡಿ, ಎಷ್ಟು ಬೇಕೋ ಅಷ್ಟು ಮಾಡಿ, ನಿಮ್ಮದು ನೋಡ್ಕೊಳ್ಳಿ, ಬೇರೆಯವ್ರಿಗೂ ನಿಮ್ಮ ಸೈಡಿಂದ ಏನಾಗುತ್ತೆ ಅದನ್ನು ಮಾಡ್ತಾ ಹೋಗಿ. ಸೊ ಲೈಫು ಆಗ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಹೇಳ್ತೀನಲ್ಲ ಫ್ರೆಂಡ್ಸ್, ಈ ಹತ್ತು ರೀತಿಯಲ್ಲಿ ಯಾವ ರೀತಿ ಎಸ್ಪೆಷಲಿ ಇದು ಇದನ್ನು ಯೋಚನೆ ಮಾಡ್ತಾಯಿದ್ರೆ ನೀವು ಅದೆಲ್ಲ ಸುಳ್ಳು, ಅದು ಕಷ್ಟ ಅಕ್ಸೆಪ್ಟ್ ಮಾಡ್ಕೊಳ್ಳೋದು, ಬಟ್ ಇದು ಕಹಿ ಸತ್ಯ. ಇವ್ ಇದು ಹೆಂಡತಿ ಅಂತಲ್ಲ, ಇವನ್ ಹಸ್ಬೆಂಡ್ ಇಲ್ಲ ಅಂದರು, ಏನೇ ಇಲ್ಲ ಅಂದರು, ಈಗ ನೋಡಿ ನಮ್ಮ ಕ್ಲೋಸ್ ಫ್ರೆಂಡ್ಗೆ ಚಿಕ್ಕ ವಯಸ್ಸಲ್ಲೇ ಮೂವತ್ತು ವರ್ಷಕ್ಕೇ ಹಸ್ಬೆಂಡ್ ಕಳ್ಕೊಂಡ್ಲು. ಅವಳೇನು ಲೈಫ್ನ ಲೀಡ್ ಮಾಡ್ತಾನೆ ಇಲ್ವಾ? ಮಾಡ್ತಿದ್ದಾಳೆ, ಕಷ್ಟ ಆಗುತ್ತೆ. ಅವಳು ಹೇಳ್ತಾಳಲ್ಲ, ದಿನಾ ರಾತ್ರಿ ನಾನು ಹತ್ಕೊಂಡು ಮಲ್ಕೋತೀನಿ, ಬಟ್ ಆದರೂ ನನ್ನ ಮಕ್ಳಿಗೋಸ್ಕರ ನನ್ನ ಲೈಫ್ನ ಲೀಡ್ ಮಾಡ್ತಾಯಿದ್ದೀನಿ ಅಂತ. ಮಾಡಬೇಕು, ಲೈಫ್ ಮಸ್ಟ್ ಗೋ ಆನ್. ಯಾರಿಲ್ಲ ಅಂದರೂ ಲೈಫ್ ಏನು ಸ್ಟಾಪ್ ಆಗಲ್ಲ. ಸೊ ಅದಕ್ಕೇ ಸೊ ಯಾವತ್ತೂ ಅಷ್ಟೇ ಹಿಂಗೆ ಥಿಂಕ್ ಮಾಡ್ಕೊಂಡು ಕೂತ್ಕೊಂಡು ಲೈಫ್ನ ಹ್ಯಾಪಿನೆಸ್ನ ಹಾಳು ಮಾಡ್ಕೊಬೇಡಿ. ಇರೋದೊಂದು ಲೈಫು ಚೆನ್ನಾಗಿ ಬಿಂದಾಸಾಗಿ ಎಂಜಾಯ್ ಮಾಡಿ. ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರೂ ಖುಷಿಯಾಗಿ ಪ್ರಾಕ್ಟಿಕಲ್ಲಾಗಿ ಥಿಂಕ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಿ. ನಮಸ್ಕಾರ.